ಆಕ್ಷೇಪಗಳ ಸುರಿಮಳೆ.
ಹ್ಮ್ ಆ
ಕೇವಲ ಇನ್ನೊಬ್ಬರನ್ನು ಆಕ್ಷೇಪಿಸುವುದನ್ನು ಮಾತ್ರ ಅಭ್ಯಾಸ ಮಾಡಿದ್ದೀಯ ಬಿಟ್ರೆ ನೀನೇನು ಎನ್ನುವುದನ್ನು ನೀನು ಅರ್ಥ ಮಾಡಿಕೊಂಡವ ಅಲ್ಲವೇ ಅಲ್ಲ.
ಆ ಏನರ್ಥ ಮಾಡಿದೆ?
ಗಾಜಿನ ಮನೆಯಲ್ಲಿ ನಿಂತುಕೊಂಡು ಹುಲ್ಲಿನ ಮನೆಯ ಮೇಲೆ ಕಲ್ಲು ಹೊಡೆಯುವಂತಹ ಆ ವ್ಯರ್ಥ ಪ್ರಯತ್ನ ಮಾಡಬೇಡ.
ಆ
ನನ್
ಇಲ್ಲ, ನನ್ನ ಕಲ್ಲು ಹೊಡೆದದ್ದಲ್ಲ, ಬೆಂಕಿಯ ಕಿಡಿಯೇ ಹಾಕಿದ್ದು.
ಅದಾಗುವುದೇ ಇಲ್ಲ.
ಆ
ಎಷ್ಟು ನೀರು ಬೇಕು ಎನ್ನುವುದು ನಮಗೂ ಅರ್ಥ ಆಗಿದೆ.
ಆ
ನಿನ್ನನ್ನು ನೋಡುತ್ತಾ ಇರುವುದು ಇದೇನು ಪ್ರಥಮ ಅಲ್ಲ.
ಆ ಹ್ಮ್ ಆ ಆ
ಹಾಗಾಗಿ ನಿನ್ನನ್ನು ಎದುರಿಸುವುದಕ್ಕೆ ಸರ್ವ ಸನ್ನದ್ಧನಾಗಿಯೇ ಈ ದಿವಸದ ಯುದ್ಧ ಕ್ಷೇತ್ರ ಇಲ್ಲಿಯವರೆಗೆ ಹದಿನೇಳು ದಿವಸದ ಯುದ್ಧದಲ್ಲಿ ಮಹಾಭಾರತ ಸಂಗ್ರಾಮದಲ್ಲಿ ಈ ಕುರುಕ್ಷೇತ್ರ ರಣಧಾರಿಣಿ ಅನೇಕ ವೀರಾಧಿವೀರರನ್ನ ಕಂಡರೂ ಸಹ ಈ ಪ್ರಪಂಚದ ಪ್ರಬಲ ಪ್ರತಿಸ್ಪರ್ಧಿಗಳು ಎನ್ನುವುದಾಗಿಯೇ ಪ್ರತಿಬಿಂಬಿತವಾಗಿರುವಂತಹ ಕರ್ಣಾರ್ಜುನ ಕಾಳಗ ಅದು ಎಲ್ಲರ ನಿರೀಕ್ಷೆಯ ಮಟ್ಟ.
ಆ ಆ ಅ ಅ ಅ ಅ ಅ ಆ ಹ್ಮ್
ಆದ್ದರಿಂದಲೇ ಈ ದಿವಸ ನಿನ್ನನ್ನು ಎದುರಿಸುವಾಗ ಸರ್ವಸನ್ನದ್ಧನಾಗಿರುವಂತಹ ನನ್ನ ಅಂತಸತ್ವವನ್ನು ಕುಂದಿಸುವುದಕ್ಕೆ ನೀನು ಮಾಡುತ್ತಿರುವಂತಹ ಪ್ರಯತ್ನ ಸೈಂಧವ ವಧಾ ಪ್ರಕರಣ ಎನ್ನುವುದು ಪ್ರತಿಜ್ಞೆಯನ್ನು ಮಾಡಿದ್ದು ಹೌದು.
ಹ್ಮ್ ಆ ಹ್ಮ್ ಆ ಹ್ಮ್ ಆ ಏನು?
ಆದ್ರೆ ಸ್ವಲ್ಪ ಆಲೋಚಿಸಿ ನೋಡು. ಸೈಂಧವನನ್ನು ನಾನು ಕೊಲ್ಲುವಾಗ ನಾನಲ್ಲಿ ಮೋಸ ಮಾಡಿದೆ ಎನ್ನುವುದಾಗಿ ನೀನು ಹೇಳಬಹುದು.
ಅ ಅ
ತಲೆಯಲ್ಲಿಯೇ ಮೆದುಳಿದ್ದವನಿಗೆ, ಬುದ್ಧಿಯ ಪದಾರ್ಥ ಸರಿಯಾಗಿದ್ದವನಿಗೆ ಹೊತ್ತಿಗಿಂತಲೂ ಮೊದಲಾಗಿಯೇ ಸೂರ್ಯ ಮುಳುಗುತ್ತಾನೆ, ಕತ್ತಲಾವರಿಸುತ್ತದೆ ಅಂತಾದ್ರೆ ಇಲ್ಲೇನೋ ಇರಬೇಕು ಎನ್ನುವುದಾಗಿ ಯೋಚಿಸಬಹುದಿತ್ತು.
ಅ ಅ ಹ್ಮ್ ಅ ಅದನ್ನು ಯೋಚಿಸಬೇಕಾದದ್ದು ನೀನಲ್ವಾ?
ಯಾಕೆ ಯೋಚಿಸಬೇಕು?
ಕತ್ತಲಾಗಲಿಲ್ಲ ಅಂತಾದ್ರೆ ನೀನು ಸಾಯುವುದಕ್ಕೆ ಹೊರಟದ್ದು ಯಾಕೆ?
ಛೇ, ಅದೇ ನಮ್ಮ ಉಪಾಯ ಎನ್ನುವುದು ನಿನಗೂ ಅರ್ಥ ಆಗದೆ ಹೋಯಿತು.
ಹಾ, ಅದನ್ನೇ ನಾ ಹೇಳಿದ್ದು, ನೀವು ಉಪಾಯದಲ್ಲೇ ಕೊಂದದ್ದು ಬಿಟ್ರೆ ಸಮರಂಗದ ಮುಖಾಮುಖಿಯಾದಂತಹ ಯುದ್ಧದಲ್ಲಲ್ಲ.
ಅದು ನಾನು ಅಂತಲ್ಲ, ನೀನು ಹಾಗೆ.
ಆ ಹೇಗೆ?
ಯಾವಾಗ ಅಪಾಯ ಎದುರಾಗ್ತದೋ ಅಪಾಯವನ್ನು ಹೋಗಲಾಡಿಸಿಕೊಳ್ಳುವುದಕ್ಕೆ ಉಪಾಯದ ಮಾರ್ಗವನ್ನು ಕಂಡುಕೊಳ್ಳುವುದು ರಣಕ್ಷೇತ್ರಕ್ಕೆ ಹೊಸತೇನೂ ಅಲ್ಲ.
ಆ ಅ ಆ
ಕ್ಷತ್ರಿಯರಾಗಿ ಅದನ್ನು ಅವಲಂಬಿಸಿದ್ರೆ ಅದು ತಪ್ಪು ಅಂತ ಯಾರು ಆಕ್ಷೇಪಿಸುವುದಕ್ಕೂ ಸಾಧ್ಯ ಇಲ್ಲ.
ಅ ಓ ಓ ಹೋ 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 ಹ್ಮ್
ಆ ಸೈಂಧವ ನಮ್ಮ ಕಣ್ಣು ತಪ್ಪಿಸಿ ಅಡಗಿರುವಂತಹ ಸಂದರ್ಭದಲ್ಲಿ ಕೃಷ್ಣ ನಿರೂಪದ ಹಾಗೆ ಸೈಂಧವನನ್ನು ಪ್ರಕಟಗೊಳಿಸುವುದಕ್ಕಾಗಿಯೇ ಕತ್ತಲು ಬೆಳಕಿನ ಆಟವನ್ನು ಆಡಿದ್ದು ಹೌದು.
ಅ ಅ ಅ ಆ
ಆ ಮೂಲಕವಾಗಿ ಸೈಂಧವನನ್ನು ನಾವು ವಧಿಸಿದ್ದು ಹೌದು.
ಹ್ಮ್
ಮಾಡಿರುವಂತಹ ಪ್ರತಿಜ್ಞೆಯನ್ನು ಆ ದಿವಸ ಈಡೇರಿಸಿಕೊಂಡದ್ದು ಹೌದು.
ಅ ಅ
ನನ್ನನ್ನು ಆಕ್ಷೇಪಿಸುವ ನೀನೇನು ಸುಭಗನ, ನೀನೇನು ಸಂಭಾವಿತನ?
ಅ ಏನ್ ಮಾಡಿದ್ದೇನೆ ಹೇಳು, ಏನು ಮಾಡಿದ್ದೇನೆ?
ಚಕ್ರವ್ಯೂಹವನ್ನು ದ್ರೋಣಾಚಾರ್ಯರು ಬಲಿದು ನಮಗೆ ಯುದ್ಧಾಹ್ವಾನವನ್ನು ಕೊಟ್ಟಾಗ ನಾನು ಹಾಗೂ ಕೃಷ್ಣ ಪರಮಾತ್ಮ ಇಲ್ಲದೆ ಇರುವಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡಿ ಆ ಯುದ್ಧವನ್ನು ನೀವು ಆಹ್ವಾನಿಸಿದ್ದು.
ಅ ಅ ಅ ಅ ಅ ಅ
ಅಲ್ಲಿ ಆದದ್ದೇನು? ದ್ರೋಣಾಚಾರ್ಯರ ನಿರ್ದೇಶನ, ನಿನ್ನ ಉಪಸ್ಥಿತಿ.
ಹ್ಮ್ ಅ
ಅಂತಹ ಚಕ್ರವ್ಯೂಹವನ್ನು ಭೇದಿಸುವುದಕ್ಕೆ ಭಾರತ ವೀರನಾಗಿ ವಿಜೃಂಭಿಸುವ ಸರ್ವ ಅರ್ಹತೆಯನ್ನು ಹೊಂದಿರುವಂತಹ ನನ್ನ ಮಗ ಅಭಿಮನ್ಯು ಬಂದ.
ಹ್ಮ್ ಅ ಅ ಅ
ಆ ಒಬ್ಬ ಬಾಲಕನನ್ನು ಎದುರಿಸಿ ಇದರಂತೆ ಹೋರಾಟವನ್ನು ನಡೆಸಿ ಗೆಲ್ಲುವುದನ್ನು ಪಡೆಯುವುದಕ್ಕೆ ಅಸಾಧ್ಯರಾಗಿ ನೀನು ಮಾಡಿದ್ದೇನು?
ಅ ಏನು?
ಕಳವಿನಲ್ಲಿ ಹಿಂಗಡೆಯಲ್ಲಿ ನಿಂತು ಅವನ ಕರದ ಛಾಪವನ್ನು ಕತ್ತರಿಸಿದಂತಹ ಜೀವಗಳ್ಳ ನೀನು.
ಅ ಅ ಹ. ಈಗ ಒಂದು ಮಾತು ಕೇಳಲ್ಲ, ಚಕ್ರವ್ಯೂಹ ಅಂತ ಹೇಳಿದ್ರೆ ಹೇಗೆ ಅಂತ ನಿನ್ನ ಲೆಕ್ಕ ಈಗ?
ಏನು ಕೇಳು? ಸವ್ಯಾಪಸವ್ಯವಾಗಿ.
ಹೌದಾ?
ಆ
ಅಲ್ಲಿ ಹಿಂದೆ ಮುಂದೆ ಆಚೆ ಈಚೆ ಅಂತ ಪ್ರಕರಣವೇ ಇಲ್ಲ.
ಹಾ
ಯಾವ ದಿಕ್ಕಿನಿಂದ ಮಂಡಲಾಕಾರವಾಗಿ ಬಾಣ ಪ್ರಯೋಗಿಸಲ್ಪಡುತ್ತಿದ್ದರೂ ಅದನ್ನು ಹೊಕ್ಕ ವೀರನಾದವ ಅದನ್ನು ವಿರೋಧಿಸುವುದಕ್ಕೆ ಸಮರ್ಥನಾಗಿರಬೇಕು.
ಹ್ಮ್ ಹ್ಮ್ ಹೌದು.
ಅರ್ಧವೇ ತಿಳಿದಿರುವಂತಹ ನಿನ್ನ ಮಗನಿಗೆ ಚಕ್ರಾಕಾರವಾಗಿ ಸುತ್ತುತ್ತಿರುವಂತಹ ವಿರೋಧಿಗಳ ಮೊತ್ತದಿಂದ ಹೇಗೆ ಅಪಾಯ ಬರ್ತದೆ ಎನ್ನುವುದು ಮನಗಾಣದೆ ಅವ ಸತ್ತ ಬಿಟ್ಟರೆ ಅದರಲ್ಲಿ ಹಿಂದೆ ಮುಂದೆ ಎನ್ನುವ ಪ್ರಶ್ನೆ ಇಲ್ಲ.
ಹಾ ಹ್ಮ್ ಹ್ಮ್ ಹಾಗಾದ್ರೆ ನೀನೀಗ ಹಿಂಗಡೆಯಿಂದ ಕೊಂದದ್ದಲ್ಲ ಅಂತ ಹೇಳುವುದಾ?
ಅಲ್ವೇ, ನಾನು ಕೊಂದದ್ದು ಅಲ್ಲ, ನಾನು ಕೊಂದದ್ದು ಅಲ್ಲ.
ಹಾ ಸರಿಯಪ್ಪ.
ಇಲ್ಲಿ ಕೇಳು, ಆದಾನ ಸಂಧಾನ ಮೋಕ್ಷಣ ವಿನಿವರ್ತನ ಇತ್ಯಾದಿಗಳು ದಶಾಂಗಗಳು ಧನುರ್ವೇದದಲ್ಲಿ ಅದು ನಿನಗೆ ತಿಳಿಯದೇ ಇದ್ದದ್ದಲ್ಲ.
ಹಾ ಹೇಳು. ಹಾ ಹ್ಮ್ ಒತ್ತು.
ಮಂಡಲಾಕಾರ ಎನ್ನುವುದು ಅದರ ಒಂದು ವಿಧಿ.
ಹಾ
ಗುರುಗಳಾದಂಥ ಆಚಾರ್ಯ ದ್ರೋಣರು ಹೇಳಿದ್ದಹುದು.
ಆ
ಆ ಹುಡುಗನ ಕೈಯಲ್ಲಿರುವಂತಹ ಚಾಪವೇ ಅವರದ್ದಾದಂತಹ ಹೆಚ್ಚುಗಾರಿಕೆಯನ್ನು ತೋರಿಸುವುದಕ್ಕೆ ಅದು ಅನುಕೂಲ ಆಗಿದೆ.
ಆ ಹ್ಮ್
ಆ ಚಾಪವನ್ನು ಮುಕ್ಕಡಿ ಮಾಡಬೇಕು ಅಂದ್ರೆ ಮೂರು ತುಂಡು ಮಾಡದೇ ಇದ್ರೆ, ಎರಡು ತುಂಡಾದ್ರೆ ತುಂಡಾದ ಜಾಗದಲ್ಲಿ ಅವ ಹಿಡ್ಕೊಳ್ತಾನೆ.
ಹ್ಮ್ ಹ್ಮ್ ಹಾ
ಆದದ್ದರಿಂದ ಅದನ್ನು ಮೂರು ತುಂಡು ಮಾಡು.
ಹಾ
ಆ ತುಂಡು ಮಾಡುವಾಗ ಅವನಿಗೆ ಗೊತ್ತಾಗ್ಲಿಲ್ಲ ಮಾತ್ರ.
ಅದಲ್ವೇ ಅಲ್ಲ.
ಮತ್ತೆ
ಯಾಕೆಂದ್ರೆ ದ್ರೋಣಾಚಾರ್ಯರು ನಿನಗೆ ಸೂಚಿಸಿದ್ದ ಹೇಗೆ?
ಹೇಗೆ?
ರೂಪುಗಾಣಿಸದೆ ಬೆಂಗಡೆಯಲ್ಲಿ ನಿಂತವನ ಛಾಪವನ್ನು ಮುಕ್ಕಡಿಯ ಮಾಡು.
ಆ ಆ
ಅವರು ನಿನಗೆ ಸೂಚನೆ ಕೊಟ್ಟದ್ದು ಹೌದಲ್ವ?
ಈಗ ರೂಪ್ ಈಗ ರೂಪುಗಾಣ
ಹಿಂದುಗಡೆಯಲ್ಲಿ ನಿಲ್ಲು ಎನ್ನುವುದಾಗಿ, ಹಿಂದ್ಗಡೆಯಿಂದಲೇ ಬಿಲ್ಲನ್ನು ಕತ್ತರಿಸು ಎನ್ನುವುದಾಗಿ ಹೇಳಿದ್ದು ಹೌದಲ್ವ?
ಈಗ ರೂಪುಗಾಣದೆ ಅಂದ್ರೆ ಎಂತದರ ಅದರ ಅರ್ಥ?
ನೀನು ಅವನೇ ಕಾಣಿಸಿಕೊಳ್ಳದೆ ಅಂತ.
ಅಂದ್ರೆ ನಿನ್ನದ್ದಾದಂತಹ ಚಮತ್ಕಾರ ಚಮತ್ಕೃತಿ, ವೈರಿ ಭುಜಗ ಸುಪರ್ಣನೆ, ನಿನ್ನದ್ದಾದಂತಹ ಲಾಘವ ಸಂಸ್ಥೆಗಳು ಎನ್ನುವುದು ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ಆಗಬಹುದಾದಂತಹ ಬಿಲ್ವಿದ್ಯಾ ಚಮತ್ಕೃತಿ ಇದೆ.
ಹಾ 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 ಆ
ಆ ಹುಡುಗರಿಗೆ ಗೊತ್ತಾಗದ ಹಾಗೆ ಅದನ್ನು ಕಡಿಯಬೇಕು.
ಹಾ ಹಾ ಹೌದಪ್ಪ.
ನಾನು ಹೇಳಿದರಲ್ಲ, ಮಂಡಲಾಕಾರವಾಗಿ ಸವ್ಯೋಪಸವ್ಯವಾಗಿ ಸುತ್ತುವಾಗ ಅದರಲ್ಲಿ ಹಿಂದೆ ಮುಂದೆ ಎನ್ನುವ ಪ್ರಶ್ನೆಯೇ ಇಲ್ಲ.
ಆ ಅದೇ ಇಲ್ಲ ಅಂತಾದ್ರೆ ದ್ರೋಣಾಚಾರ್ಯರು ಹೇಳಿದ ಮೇಲೆ ನೀವು ಗುರುಗಳು ಇಂಥ ಹೇಯ ಕೃತ್ಯವ ಮಾಡುವುದು ಯಾವ ನೀತಿ ಅಂತ ಯಾಕೆ ಪ್ರಶ್ನೆ ಮಾಡಿದೆ?
ಆ ಆ ಅದು ಅದು ಯಾಕೆ ಪ್ರಶ್ನೆ ಮಾಡಿದೆ ಗೊತ್ತ?
ಮಾಡಬಹುದಿತ್ತಲ್ಲ, ಯಾಕೆ ಮಾಡಿದೆ?
ನಾಳೆ ಈ ದೊಡ್ಡ ದೊಡ್ಡವರೆಲ್ಲ ಒಂದೊಂದು ವಿಷಯವನ್ನು ಹೇಳಿ ನಮ್ಮಂಥವರ ಹೆಗಲಿಗೆ ಹಾಕುವಾಗ ಅದಕ್ಕೆ ನಮ್ಮಂಥವರೊಂದು ಸಮರ್ಥನೆಗಾಗಿ ಕೇಳುವ ವಿಷಯ.
ಹಾ ಹಾ ಅದು ಅಲ್ಲದೆ ಇದ್ರು ನೀ ಸಂ ಅದು ಅಲ್ಲದೆ ಇದ್ರು ನೀ ಸಮರ್ಥನೆ ಮಾಡ್ಕೊಂಡು ಹೋಗ್ತೀಯ ಬಿಡು.
ಅದು ಯಾಕೆ ಗೊತ್ತಾ? ಅಲ್ಲ, ಯಾಕೆ ಗೊತ್ತಾ?
ಹಾ
ಈ ದೊಡ್ಡ ದೊಡ್ಡವರೆಲ್ಲ ಕೆಲವು ಅವಾಂತರಗಳನ್ನು ಮಾಡಿದ್ರು ಅವರು ದಕ್ಕಿಸಿಕೊಳ್ತಾರೆ, ಏನಾದರೂ ಅದಕ್ಕೊಂದು ಉಪಾಯವನ್ನು ಕಂಡುಕೊಳ್ತಾರೆ.
ಹಾ ಹಾ ಹಾ
ಆಚಾರ್ಯ ದ್ರೋಣರು ನನ್ನ ಜೀವನದಲ್ಲಿ ಎಷ್ಟು ಆಟ ಆಡಿದ್ದಾರೆ ಅಂತ ನನಗೂ ಗೊತ್ತಿದೆ.
ಹಾ
ಆದದ್ದರಿಂದ ಅವರಲ್ಲಿ ಕೇಳಿ ಒಂದು ವಿಷಯವನ್ನು ಗಟ್ಟಿ ಮಾಡಿಕೊಂಡದ್ದು.
ಹ್ಮ್ ಹಾ ಹಾ ಆ
ಅವರು ಆಗಲೇ ಹೇಳಿದ್ದಾರೆ, ಹಾಗೊಂದು ಪ್ರಶ್ನೆ ಇಲ್ಲ, ಇಲ್ಲಿ ಗೆಲ್ಲುವುದು ಕೌರವ, ಏನಿದ್ರೂ ಸಿಕ್ಕುವುದು ಅವನಿಗೆ ಮಾತ್ರ.
ಹಾ ಹಾ
ಆದದ್ದರಿಂದ ಯೋಧರಾದಂತಹ ನಾವುಗಳು, ಆಚಾರ್ಯನಾದಂತಹ ನಾನು ಸೇನಾಪತಿಯಾಗಿ ಕೊಡುವಂತಹ ಅಪ್ಪಣೆಯನ್ನು ನೀವು ಪಾಲಿಸತಕ್ಕದ್ದು.
ಹ್ಮ್ ಹಾ
ಆದದ್ದರಿಂದ ನಮಗಲ್ಲಿ ಆಚಾರ್ಯರು ಸೇನಾಪತಿಗಳು ಏನು ಅಪ್ಪಣೆ ಕೊಡ್ತಾರೆ ಅದು ಮಾತ್ರ ವಿಧಿ.
ಆ ಆ ಹಾ ಆ
ಹಾಗಾದ್ರೆ ನೀನು ಗುರುಗಳಿಂದಲೇ ತಪ್ಪಾಗಿದೆ ಅಂತಾದ್ರೆ ಜಯದ್ರಥನನ್ನು ಕೊಲ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ಯಾಕೆ?
ಹಾ ಅದು ನನ್ನ ಇಚ್ಛೆ.
ಗುರು ದ್ರೋಣರನ್ನೇ ಅದೇ ಹೇಗಾಗುವುದು?
ಯಾಕೆ ಕೇಳು, ಈಗ ದ್ರೋಣಾಚಾರ್ಯನನ್ನೇ ಕೊಲ್ತೇನೆ ಅಥವಾ ಕೌರವನನ್ನೇ ಕೊಲ್ತೇನೆ ಅಲ್ಲ, ಛಾಪವನ್ನ ಮುಕ್ಕಡಿಯನ್ನಾಗಿಸಿದಂತಹ ನಿನ್ನನ್ನೇ ಕೊಲ್ತೇನೆ ಅಂತ ಪ್ರತಿಜ್ಞೆ ಮಾಡಬಹುದಿತ್ತು.
ಆ ಆ
ನಾನು ಮಾಡಲಿಲ್ಲ.
ಯಾಕೆ ಮಾಡಲಿಲ್ಲ?
ಯಾಕೆ?
ಯಾಕೆ?
ಚಕ್ರವ್ಯೂಹದ ದ್ವಾರದ ರಕ್ಷಣೆಯಲ್ಲಿದ್ದವ ಜಯದ್ರಥ.
ಹೌದು.
ಹಾಗಾಗಿ ಪ್ರಥಮದಲ್ಲಿ ಸಿಗುವವ, ಪ್ರಥಮ ಕಾರ್ಯವನ್ನು ಮಾಡಬೇಕಾದವ ಜಯದ್ರಥನಾದ್ರಿಂದ ಮೊದಲು ಅವನನ್ನು ಕೊಲ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದೇನೆ, ಅವನನ್ನು ಕೊಂದಿದ್ದೇನೆ.
ಆ ಈಗ ಈಗ
ಆಮೇಲೆ ದ್ರೋಣಾಚಾರ್ಯರು ಉಳಿದಿದ್ದಾರಾ? ಹಾ, ಏನು?
ಅಲ್ಲಲ್ಲ, ನಾನು ಕೇಳ್ತೇನೆ, ಈಗ ಜಯದ್ರಥನನ್ನು ಅಭಿಮನ್ಯು ಸೋಲಿಸಿದ್ದ ಅಲ್ಲ, ಜಯದ್ರಥನಲ್ಲಿ ಅಭಿಮನ್ಯು ಸೋತದ್ದ?
ಜಯದ್ರಥನನ್ನ ಸೋಲಿಸಿಯೇ ದ್ವಾರ ಪ್ರವೇಶ ಮಾಡಿದ್ದು.
ಮತ್ತೆ ಏನು ಈಗ ಅವನ ಮರಣಕ್ಕೆ ಇವ ಕಾರಣ ಅಂತ ಹೇಳುವಲ್ಲಿ ಏನು ಪುಷ್ಟಿ?
ಆ ಏನು ಈಗ ನಾನು ಪ್ರತಿಜ್ಞೆ ಮಾಡಿದ್ರಿಂದ, ಜಯದ್ರಥನನ್ನ ಕೊಂದದ್ರಿಂದ ನಿನಗೇನು ನಷ್ಟ ಕೇಳ್ತೇನೆ.
ಆ ಆ ನನಗೆ
ನಾನು ಮಾಡಿದ ಪ್ರತಿಜ್ಞೆಯಂತೆ ಕೊಂದಿದ್ದೇನೆ. ಆಮೇಲೆ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ಬಲಿದದ್ರಿಂದ ದ್ರೋಣವಧೆಯು ಮುಗಿದಿದೆ.
ಹ್ಮ್ ಅದೆಲ್ಲ ನಾ ಕೇಳುವುದು.
ಈಗ ನಿನ್ನ ಸರದಿ ಬಂದಿದೆ, ತಪ್ಪೇನು? ಏನ್ ಹೇಳುವುದು?
ಸರಿಯಾದಂತಹ ವಿವಕ್ಷೆಯನ್ನಿರಿಸಿಕೊಂಡು ನಾವು ಪ್ರತಿಜ್ಞೆಯನ್ನು ಮಾಡಬೇಕು.
ಹಾ
ಯಾವುದೋ ಒಂದು ವಿಷಯಕ್ಕೆ ಏನೋ ಒಂದು ಮಾಡುವುದಲ್ಲ.
ಹಾ ಏ ನನ್ನ ನಾನು ಪ್ರತಿಜ್ಞೆ ಮಾಡುವ ಹಾ ಹಾ
ಎಮ್ಮೆಗೆ ಜ್ವರ ಬಂದ್ರೆ ಕೋಣನಿಗೆ ಬರೆ ಹಾಕುವುದಲ್ಲ, ವಿಷಯಕ್ಕೆ ಬೇಕಾಗಿ. ನಿನಗೆ ಗುರುದ್ರೋಣರನ್ನು ಕೊಲ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ರೂ ಕೊಲ್ಲಿಕ್ಕೆ ಆಗುವುದಿಲ್ಲ, ಕರ್ಣನನ್ನು ಪ್ರತಿಜ್ಞೆ ಮಾಡಿದ್ರೂ ಕೊಲ್ಲಿಕ್ಕೆ ಆಗುವುದಿಲ್ಲ.
ಆಗುವುದಿಲ್ಲ ಎನ್ನುವ ಪ್ರಶ್ನೆಯೇ ಅಲ್ಲ, ಆಗುವುದಿಲ್ಲ. ಮತ್ತೆ ಅರ್ಜುನನಾದ ನಾನು ಪ್ರತಿಜ್ಞೆ ಮಾಡುವುದಕ್ಕೆ ಕರ್ಣನ ನಿರ್ದೇಶನ ಬೇಡ.
ಅಲ್ಲ,
ನಾನು ಯಾವ ಪ್ರತಿಜ್ಞೆಯನ್ನು ನಿನ್ನ ನಿರ್ದೇಶನದಲ್ಲಿ ಮಾಡಲಿಲ್ಲ, ಮಾಡಿದ ಪ್ರತಿಜ್ಞೆಯನ್ನು ಈಡೇರಿಸಿಕೊಂಡಿದ್ದೇನೆ.
ಮಾಡಿದ್ದನ್ನು ಈಡೇರಿಸಿದ್ದು ಕಳ್ಳತನದಲ್ಲಿ ಅಂತ ಹೇಳಿದ್ದು.
ನೀನು ಮಾಡಿದ್ದು ಕಳ್ಳತನದಿಂದ ಅಂತಲೇ ನಾನು ಆಕ್ಷೇಪಿಸಿದ್ದು.
ಗುರುದ್ರೋ ಗುರುದ್ರೋಣರನ್ನು ಗೆಲ್ಲುವುದಕ್ಕಾಗದೆ ಕೈಕಾಲು ಹಿಡಿದು ಅವರ ಅಪ್ಪಣೆಯನ್ನು ಪಡೆದು ಒಳಗೆ ಹೋದದ್ದೇ ವಿನಃ ಸೈಂಧವನೇ ಪ್ರಕಟನಾಗಿ ಎದುರಿಗೆ ಬರುವಾಗ ನೀನು ಹೊಡೆದೇ ಬಿಟ್ರೆ ಸೈಂಧವನನ್ನು ಅಷ್ಟರವರೆಗೆ ನಿನಗೆ ಗುರುತು ಹಿಡಿಯುವುದಕ್ಕಾಗಲಿಲ್ಲ.
ಹಾ ಹಾ ಹಾಗೆ ಹಾಗೆ ನಮ್ಮ ಕಾರ್ಯ ಸಾಧನೆಗೆ ಕೈಕಾಲು ಹಿಡಿದದ್ದೇ ತಪ್ಪು ಅಂತ ಆದ್ರೆ, ಪರಶುರಾಮಾಚಾರ್ಯರಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಹೋಗಿರುವ ನೀನು ಸುಳ್ಳು ಹೇಳಿ ಅಲ್ಲಿ ಸೇರ್ಕೊಂಡದ್ದಲ್ವಾ?
ಹ ಹ್ಮ್ ಏನಿಲ್ಲ,
ಕ್ಷತ್ರಿಯನ ಅಂತ ಕೇಳಿದಾಗ ಅಲ್ಲ, ತಾನು ಬ್ರಾಹ್ಮಣ ಅಂತ ಸೇರಿಕೊಂಡದ್ದು.
ಹಾ ಹೇಳಿದ್ದೇನೆ, ಹೇಳಿ.
ಆಮೇಲೆ ವಜ್ರದುಂಬಿಯ ಪ್ರಕರಣದಲ್ಲಿ ನೀನು ಕ್ಷತ್ರಿಯನ ಬ್ರಾಹ್ಮಣನಲ್ಲ ಎನ್ನುವುದು ಅವರಿಗೆ ಅನುಮಾನ ಬಂದದ್ದು, ಅಲ್ಲಿ ನಿನಗೆ ಶಾಪ ಬಂದದ್ದು.
ಹ್ಮ್ ಹೌದು. ಇಲ್ಲಿ ಕೇಳು, ಇಲ್ಲಿ ಕೇಳು.
ನೀನೇ ಜೀವಮಾನದಲ್ಲಿ ಪೂರ್ಣ ಸುಳ್ಳು ಹೇಳಿ ಕಳ್ಳತನ ಮಾಡಿ ನನ್ನನ್ನು ಆಕ್ಷೇಪ ಮಾಡುವುದಾ?
ಈಗ ಕ್ರಾಂತದರ್ಶಿಗಳಾದಂತಹ ಪರಶುರಾಮರು, ಅವರು ಕ್ರಾಂತದರ್ಶಿಗಳು, ನನ್ನ ಹಾಗೆ ನಿನ್ನ ಹಾಗಲ್ಲ.
ಏನು? ಹಾ ಹಾ ಅಲ್ಲಪ್ಪ,
ನನ್ನನ್ನು ನೋಡುವಾಗಲೇ ನಾನು ಯಾರು ಅಂತ ಅವರಿಗೆ ಗೊತ್ತಾಗಿರ್ಲಿಕ್ಕಿಲ್ವಾ?
ಗೊತ್ತಾಗಿರ್ಬಹುದು.
ನೀನು ಬ್ರಾಹ್ಮಣನೋ ಅಂತ ಕೇಳಿದ್ದವರು, ಕ್ಷತ್ರಿಯನೋ ಅಂತಲ್ಲ.
ಹಾ ಅದೇ ಬ್ರಾಹ್ಮಣನು ಅಂತ ಕೇಳಿದೆ.
ನಾನು ಬ್ರಾಹ್ಮಣ ಅಂತ ಹೇಳಿದೆ.
ಹಾ ಹೇಗೆ, ಯಾಕೆ?
ಹೇಗೆ ಹೇಳಿದೆ, ಯಾಕೆ ಹೇಳಿದೆ? ಶಾಸ್ತ್ರೋಕ್ತವಾಗಿ ಹೇಳಿದೆ.
ಹಾ, ಏನು ಶಾಸ್ತ್ರ?
ನನಗೆ ನಿಜವಾದಂತಹ ಅಪ್ಪ ಯಾರು ಅಂತ ಇದು ತನಕ ಗೊತ್ತಿಲ್ಲ.
ಹಾ
ಗುರುಗಳು ಅಂತ ಹೇಳಿದರೆ ತಂದೆಗೆ ಸಮಾನ.
ಹಾ
ಗುರುವಾದಂತಹ ಪರಶುರಾಮರು ಬ್ರಾಹ್ಮಣರು ಎನ್ನುವ ನೆಲೆಯಲ್ಲಿ ಅವರನ್ನೇ ನನ್ನ ಗುರುವು ತಂದೆಯು ಎಲ್ಲವೂ ಹೌದು ಅಂತ ಹೇಳಿ ನಾನು ಬ್ರಾಹ್ಮಣ ಅಂತ ಹೇಳಿ ಅಲ್ಲಿ ಕಲಿತದ್ದು.
ಹ್ಮ್ ಆ
ನಿನ್ನ ಅಪ್ಪ ನಿನ್ನ ಅಪ್ಪ ನಿನ್ನ ಅಪ್ಪ ಇದ್ದಾನಲ್ಲ ಇಂದ್ರ, ಅವನೇ ಅಲರ್ಕನಾಮಕವಾದಂತಹ ದುಂಬಿಯ ರೂಪವನ್ನು ತಾಳಿ ನನ್ನನ್ನು ಮೋಸ ಮಾಡಬೇಕು ಅಂತ ಹೇಳಿ ನನ್ನ ತೊಡೆಯನ್ನು ಕಚ್ಚಿ ಕೊರೆದ.
ಹಾ ಹೌದಪ್ಪ. ಹಾ ತಾಳಿ ಹಾ ಹಾ ಹ್ಮ್ ಹ್ಮ್ ಏನು?
ಆಗ ರಕ್ತ ಹರಿಯಿತು. ಆಗ ಗುರುಗಳಿಗೆ ಎಚ್ಚರಾಯಿತು. ಅಲ್ಲಿ ಅವರು ಹೇಳಿದ್ದೇನು? ಕ್ಷತ್ರಿಯನಲ್ಲದೆ ಇದ್ರೆ ಇಂತಹ ಸಹಿಷ್ಣುತೆ ಬರ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಹಾಗಾದ್ರೆ ನಿನಗಿಂತಹ ಸಹಿಷ್ಣುತೆ ಹೇಗೆ ಬಂತು ಬ್ರಾಹ್ಮಣನಾದ್ರೆ?
ಹಾ
ಅದಕ್ಕಿಂತ ಹೆಚ್ಚು ಅವರು ಹೇಳಿಲ್ಲ.
ಹೇಳಿ,
ಈಗ ನನ್ನನ್ನು ನೀನು ಕ್ಷತ್ರಿಯ ಅಂತ ಒಪ್ಪುತ್ತೀಯಾ?
ನಾನು ಒಪ್ಪುವುದಿಲ್ಲ. ಯಾಕೆ? ಯಾಕೆಂದ್ರೆ ನಿನ್ನ ಕುಲವೇ ಏನು ಎನ್ನುವುದರ ಅರ್ಥ ಏನು?
ಮತ್ತೆಂತದಕ್ಕೆ ಮತ್ತೆ ಗುರು ಭಾರ್ಗವರ ಸುದ್ದಿ ಯಾಕೆ ನಿನಗೆ? ಆ ಆ
ನನಗೆ ಯಾಕೆ ಅಂತ ಪ್ರಶ್ನೆ ಮಾಡಬೇಡ. ಹಾಗೆ ಭಾರ್ಗವರ ಪ್ರಶ್ನೆ ನನಗೆ ಯಾಕೆ ಅಂತ ಆದ್ರೆ ನನ್ನ ಪ್ರತಿಜ್ಞೆಯ ಪ್ರಶ್ನೆ ನಿನಗೆ ಯಾಕೆ?
ಆ
ನನ್ನ ವೈಯಕ್ತಿಕ ಅದು.
ಬೇಕು. ಇಲ್ಲಿ ನಾವು ಮುಖಾಮುಖಿಯಾದದ್ದು.
ನಿನಗೆ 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 ಬೇಕಾದ ತಿಳ್ಕೊಡ್ಲಿಕ್ಕೆ ಆಗುವುದಿಲ್ಲ.
ನಿನಗೆ ಪರ ನಿನಗೆ ಪರಶುರಾಮರು ಮುಖಾಮುಖಿ ಅಲ್ಲ, ನಾನೀಗ ಮುಖಾಮುಖಿ, ನಾನೀಗ ಮುಖಾಮುಖಿ.
ಹಾ ಹಾ ಹಾಗ ಹಾಗಾದ್ರೆ ನೀ
ನಿನ್ನ ನೀನು ಕಣವಿನಲ್ಲಿ ಸಿಂಧು ನೃಪನ ಗೆಲ್ಲಿದೆ ಎನ್ನುವ ಪ್ರಕರಣವನ್ನು ಸಾಬೀತುಗೊಳಿಸುವುದಕ್ಕಾಗಿ ನಾ ಹೇಳಿದಂತಹ ವಿಷಯ, ಸುಮ್ಮನೆ ಹೇಳಿದ್ದಲ್ಲ.
ಸರಿ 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 ಆ ಹಾಗಾದ್ರೆ ಹಾಗಾದ್ರೆ ನನಗೆ ಪರಶುರಾಮರು ಇವತ್ತು ಮುಖಾಮುಖಿ ಅಲ್ಲ ಅಂತ ಆದ್ರೆ ನಿನಗೂ ಇವತ್ತು ಜಯದ್ರಥ ಮುಖಾಮುಖಿ ಅಲ್ಲ, ನಾನು ಮುಖಾಮುಖಿ.
ಆ
ಅವನು ಸುದ್ದಿ ನಿನಗೆ ಯಾಕೆ?
ಈಗ ಏನು ವಿಷಯ ಏನು? ಆ ಆ
ಹಾಗಾದ್ರೆ ನೀನು ಅದೇ ರೀತಿಯ ಕಾರ್ಯವನ್ನ ಎಸಗಿದವ.
ಆ
ಒಂದು ನೆನಪಿಟ್ಟುಕೋ, ನೀನು ಏನು ಎನ್ನುವುದು ಗೋಗ್ರಹಣದಲ್ಲಿ ತಿಳಿದು.
ಗೋಗ್ರಹಣವಲ್ಲವೆಂದು ನಿನಗೆ ಸೋಮಗ್ರಗಣ ಭಾರ್ಗವೇಂದ್ರ ತಾನೇ ಬರಲಿ ಗೆಲುವೆ ಶೀಘ್ರದಿ, ಭಾರ್ಗವೇಂದ್ರ ತಾನೇ ಬರಲಿ ಗೆಲುವೆ ಶೀಘ್ರದಿ. ಅರ್ಥ ಗೋಗ್ರಹಣ ಏನು ಸಾಧಿಸಿದ್ದಿ ನೀನು?
ಹ್ಮ್ ಹ್ಮ್ ಹ್ಮ್
ನಾಲ್ಕು ನಾಲ್ಕು ಸಲ ನಿನಗೆ ಮುಖಾಮುಖಿಯಾಗಿದ್ದೇನೆ.
ಹ್ಮ್
ನನ್ನನ್ನು ಮತ್ತೊಂದು ಸಲ ಬಾರದಂತೆ ಹೊಡೆಯುವುದಕ್ಕೆ ನಿನಗೂ ಆಗಲಿಲ್ಲ.
ಹ್ಮ್
ನಾ ಸೋತಿದ್ದೇನೆ ಎನ್ನುವುದರಿಂದ ನೀ ಗೆದ್ದಿದ್ದಿ ಅಂತ ಆಗುವುದಿಲ್ಲ.
ಹ್ಮ್ ಹ್ಮ್
ಸೋತವರೆಲ್ಲ ಸೋತೇ ಹೋಗಿದ್ದಾರೋ?
ಹಾ
ನಿನ್ನ ರಥದ ಮೂತಿಯಲ್ಲಿ ಸಾರಥ್ಯವನ್ನು ಮಾಡುವಂತಹ ಕೃಷ್ಣ ಮಾಗಧನಲ್ಲಿ ಹದಿನೇಳು ಸಲ ಸೋತಿದ್ದಾನೆ.
ಹ್ಮ್ ಹ್ಮ್
ಹಾಗಾದ್ರೆ ಅವನನ್ನು ಸೋತವ ಅಂತಲೇ ಒಪ್ಪುದಾ?
ಆಮೇಲೆ ಸೋಲಿಸಿದ್ದಾನೆ.
ಆ ಅದೇ ಹೇಳಿದ್ದು, ಸೋತವರೆಲ್ಲ ಮತ್ತೆ ಗೆಲ್ಲುವುದಿಲ್ಲ ಅಂತಂದ್ರೆ ಅರ್ಥ ಅಲ್ಲ.
ಆ ಹಾ ಹ್ಮ್ ಹ್ಮ್
ನೀನು ಕಡೆಗೇನು ಮಾಡಿದೆ? ಸಮೂಹ ಸನ್ನಿ ವಿಶೇಷವಾಗಿರುವಂತಹ ವಿದ್ಯಾಪ್ರಭಾವದ ಮೂಲಕವಾಗಿ ಗಂಧರ್ವರ ವಿದ್ಯೆಯನ್ನು ಕರಗತ ಮಾಡಿಕೊಂಡಂತಹ ನೀನು ಚಾಕ್ಷುಷಿ ಎನ್ನುವಂತಹ ವಿದ್ಯೆಯನ್ನು ಪ್ರಯೋಗ ಮಾಡಿ ನೀನೇನೋ ಮಾಡಿದ್ದು ಬಿಟ್ರೆ ಸಂಮೋಹನಾಸ್ತ್ರದ ಮೂಲಕವಾಗಿ ಎಲ್ಲರನ್ನು ಬೀಳಿಸಿದೆ.
ಹ್ಮ್ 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 ಅಂದ್ರೆ ಅಂದ್ರೆ ಚಾಕ್ಷುಷಿ ವಿದ್ಯೆಯನ್ನ ಕರಗತ ಮಾಡಿಕೊಂಡ್ರು ನಾವು ಮಾಡಿದ್ದೆಲ್ಲ ಏನೋ ಮಾಡಿದ್ದು, ನೀ ಮಾಡಿದ್ದೆಲ್ಲ ದೊಡ್ಡ ಸಂಗತಿ ಅಲ್ವಾ?
ಅಲ್ಲ, ಪ್ರತಿಸ್ಪರ್ಧೆ ಇಲ್ಲದೆ ಇರುವಂತಹ ಪ್ರತಿಯೊಂದನ್ನು ಕೂಡ ಇಲ್ಲಿ ಪ್ರಯೋಗಿಸಕೂಡದು ಅಂತ ಶಾಸ್ತ್ರ ಉಂಟು.
ಹಾ ಪ್ರತಿಸ್ಪರ್ಧಿ ಇಲ್ಲದೆ ಇದ್ದಾಗ ನಾವೇನು ಮಾಡ್ಲಿಕ್ಕೆ ಆಗುವುದಿಲ್ಲ.
ಆಗುವುದಿಲ್ಲ.
ಇವತ್ತು ನೀ ಪ್ರತಿ ಪ್ರತಿಸ್ಪರ್ಧಿ ಇಲ್ವಾ, ನಾವೇನ್ ಮಾಡ್ಬೇಕು ಅಂತ ಮಾಡ್ತೇವೆ.
ನಾವು ಹೇಳುದು ಅಲ್ಲ, ಗೋಗ್ರಹಣದ ಬಗ್ಗೆ ವಿಷಯ ಇದು.
ಹೌದಾ? ಅದೇ ಆ ಗೋಗ್ರಹಣದ ಕಥೆ ನಾನು ಹೇಳುವುದು.
ಆ ಗೋಗ್ರಹಣದ ಬಗ್ಗೆ ನೀನು ಎತ್ತಿದ್ದರಿಂದ ಉತ್ತರ ಕೊಡ್ತಾ ಇರುವುದು, ಅದರಿಂದ ಆಚೆಗೆ ಹಾರಬೇಡ.
ಹಾ ಹಾ ಹೇಳು. ಹಾ ಹಾರ್ಲಿಕ್ಕೇನಾಗಿದೆ ಅಮ್ಮ?
ಗೋಗ್ರಹಣದಲ್ಲಿ ನೀನು ನನ್ನನ್ನು ಪರಿಪೂರ್ಣವಾಗಿ ಗೆಲ್ಲಿಲ್ಲ.
ಹಾ ಹಾ
ನಿನ್ನ ಅಣ್ಣನಾಗಿರುವಂತಹ ಧರ್ಮರಾಯನಿಗೆ ಗೋವುಗಳು ಹೋಗಿ ಹಟ್ಟಿಯನ್ನು ಮುಟ್ಟದೇ ಇದ್ರೆ ಅವನೇನೂ ತಿನ್ನುವುದಿಲ್ಲ ಎನ್ನುವುದಕ್ಕಾಗಿ ಮುಸ್ಸಂಜೆಯ ಹೊತ್ತಾಗುವಾಗ ನಿನ್ನ ಬೇಳೆಯನ್ನು ಬೇಯಿಸಿಕೊಳ್ಳುವುದಕ್ಕೆ, ಪ್ರತಿಯೊಬ್ಬರನ್ನೂ ಮಲಗಿಸುವುದಕ್ಕೆ ಅಂತಹ ವಿದ್ಯೆಯನ್ನು ನೀನು ಕಂಡುಕೊಂಡೆ.
ಹ್ಮ್ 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 ಹ್ಮ್
ನಿನಗೆ ಸೋಮಗ್ರಹಣ ಯಾಕೆ ಬಲ್ಲೆಯ?
ಹ್ಮ್ ಯಾಕೆ?
ಕರ್ಣ ಏನು ಎನ್ನುವುದು ನಿನ್ನ ಪಕ್ಷದಲ್ಲಿ ಬಹಳಷ್ಟು ಮಂದಿಗಳಿಗೆ ಗೊತ್ತುಂಟು.
ಹಾ
ದ್ರೋಣರನ್ನು ಲೆಕ್ಕ ಮಾಡಿದ ಹಾಗೆ ನಿನ್ನ ಪಕ್ಷದಲ್ಲಿ ಕರ್ಣನನ್ನು ಲೆಕ್ಕ ಮಾಡಿದ್ದಲ್ಲ, ಭೀಷ್ಮರನ್ನು ಲೆಕ್ಕ ಮಾಡಿದ ಹಾಗೆ ನಿನ್ನ ಪಕ್ಷದಲ್ಲಿದ್ದವರು ಕರ್ಣನನ್ನು ಲೆಕ್ಕ ಮಾಡಿದ್ದಲ್ಲ.
ಹಾ ಹಾ
ನಿನ್ನ ಅಣ್ಣನಾದ ಧರ್ಮರಾಯನನ್ನು ಬಿಟ್ಟುಕೊಡುವವ ನೀನಲ್ವಲ್ಲ, ಕೃಷ್ಣನನ್ನು ನಿವಾರಿಸುವವ ನೀನಲ್ವಲ್ಲ.
ಹ್ಮ್ ಆಗುವುದಿಲ್ಲ.
ನಿನ್ನ ಕೃಷ್ಣನಲ್ಲಿಯೂ ನಿನ್ನ ಧರ್ಮರಾಯನಲ್ಲಿಯೂ ಕೇಳು ಕರ್ಣ ಏನು ಎಷ್ಟು ಹೇಗೆ ಅಂತ.
ಆ ಹಾ ಆ
ಇವತ್ತಿನ ದಿವಸ ನಿನ್ನನ್ನು ಗೆಲ್ಲಿಸಬೇಕು ಅಂತ ಹೇಳಿ ನನಗೆ ವಿದ್ಯೆಯನ್ನು ಕೊಟ್ಟಿರುವಂತಹ ಭಾರ್ಗವೇಂದ್ರ ಬಂದರು ಬಿಡುವುದಿಲ್ಲ.
ಹಾ ಭಾರ್ಗವೇಂದ್ರ
ಏಕೆ ಭಾರ್ಗವೇಂದ್ರನೇಕೆ ನಿನಗೆ ವ್ಯಾಕುಲಂತೆ ಚಿತ್ರಸೇನ, ವ್ಯಾಕುಲಂತೆ ಚಿತ್ರಸೇನ. ಭೋರ್ಗುಳಿಸಿ ಗುರುಗಳು ಬೆಳೆಯಲೆನ್ನಿ.
ಕರುಣ ಭಾರ್ಗವೇಂದ್ರ, ಅವಶ್ಯಕತೆ ಏನುಂಟು ಕೇಳ್ತೇನೆ.
ಆ ಹ್ಮ್ ಆ ಅ
ಈ ಸಂದರ್ಭದಲ್ಲಿ ನಾನು ನೀನು ಮುಖಾಮುಖಿಯಾದದ್ದು, ನನಗೂ ನಿನಗೂ ಯುದ್ಧ ಏರ್ಪಡ್ತಾ ಇರುವುದು.
ಹ್ಮ್ ಆ ಅ ಅ ಅ
ಈ ಸಂದರ್ಭದಲ್ಲಿ ನಾನು ಅಥವಾ ನೀನು ಎನ್ನುವುದರ ನಿರ್ಣಯವಷ್ಟೇ ಆಗಬೇಕಾದದ್ದು.
ಅ ಅ
ಆ ವಿಷಯದಲ್ಲಿ ನಾನು ಸನ್ನದ್ಧನಾಗಿದ್ದೇನೆ, ನೀನು ಸಿದ್ಧತೆಯಲ್ಲಿದ್ದೀಯ.
ಹ್ಮ್
ಇಲ್ಲಿ ಭಾರ್ಗವೇಂದ್ರರು ಬರಬೇಕಾದಂತ ಅನಿವಾರ್ಯತೆ ಖಂಡಿತ ಇರಲಿಕ್ಕಿಲ್ಲ.
ಅ ಬೇಕಾದ್ರೆ ಕರೆಸಿಕೋ.
ಯಾಕೆಂದ್ರೆ ನಿನ್ನಲ್ಲಿ ಯುದ್ಧ ಮಾಡುವುದಕ್ಕೆ ಅಂಥ ಮಹಾತ್ಮರ ಅವಶ್ಯಕತೆ ಇಲ್ಲವೇ ಇಲ್ಲ.
ಆ ಇವತ್ತು ಬಿಟ್ಟರೆ ನಿನಗೆ ಇನ್ನೊಂದು ದಿವಸ ಇಲ್ಲ.
ಯಾಕೆ
ಇಲ್ಲಿಯವರೆಗೆ ನನ್ನನ್ನು ಇಂಥ ದಿವಸವೇ ಕೊಲ್ತೇನೆ ಅಂತ ನಿನ್ನ ಪ್ರತಿಜ್ಞೆ ಇಲ್ಲ.
ಮಾಡಲಿಲ್ಲ?
ನೀನು ವಸ್ತ್ರಾಕ್ಷೇಪದ ಸಂದರ್ಭದಲ್ಲಿ ನಿನ್ನ ಅಣ್ಣನಾದಂತಹ ಭೀಮಸೇನನ ಪ್ರತಿಜ್ಞಾವಾಕ್ಯದ ಜೊತೆಯಲ್ಲಿ ನನ್ನದ್ದು ಉಂಟು ಹಾಗೆಯೇ ಅಂತ ಹೇಳಿದವ.
ಹಾ ಹಾ ನೀನು
ಆದರೆ ಇವತ್ತು ಬಿಡಾರದಲ್ಲಿ ಹೇಳಿದ್ದಂತೆ ನಿನ್ನ ಅಣ್ಣ ಧರ್ಮರಾಯನಲ್ಲಿ, ಅವನನ್ನು ಕೊಲ್ಲದೇ ಇದ್ರೆ ಶಿಬಿರಕ್ಕೆ ಪ್ರವೇಶ ಮಾಡುವುದಿಲ್ಲ ಅಂತ.
ಹೇಳಿದ್ದೇನೆ, ಪ್ರತಿಜ್ಞೆಯು ಹೌದದು.
ಹಾಗಾದ್ರೆ ಇವತ್ತು ಮಾಡಿ ತೀರಿಸಲೇಬೇಕಲ್ಲ.
ಯಾಕೆ ಕೇಳು,
ನಿನ್ನ ಒಬ್ಬರಿಗೆ ಆಗದೇ ಇದ್ರೆ ಯಾರನ್ನಾದ್ರೂ ಕರೆಸಿಕೋ ಅಂತ.
ಪ್ರತಿಜ್ಞೆ ಮಾಡದೇ ಇರುವುದಕ್ಕೆ ಮಾಡುವುದಕ್ಕೂ ಕಾರಣ ಉಂಟು.
ಹ್ಮ್
ಈ ದಿವಸ ನಿನ್ನನ್ನು ನಾನು ಮುಗಿಸಲೇಬೇಕಾದಂಥ ಬದ್ಧತೆಗೆ ಒಳಗಾಗಿದ್ದೇನೆ. ಯಾಕೆ ಗೊತ್ತಾ?
ಯಾಕೆ?
ಇಷ್ಟು ದಿವಸ ನೀನೇನಾದರೂ ವಿಜೃಂಭಿಸಿದ್ದಿದ್ರೆ, ಇಷ್ಟು ದಿವಸ ನೀನೇನಾದರೂ ಪ್ರಕಟಗೊಂಡದ್ದಿದ್ರೆ, ಪಾರ್ಥನಲ್ಲಿ ಹಗೆತನ ನಿನಗೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ನನ್ನ ವಿರೋಧವನ್ನ ಕಟ್ಟಿಕೊಂಡದ್ರಿಂದ, ನನಗೆ ನೀನು ಸ್ಪರ್ಧೆ ಆದ್ರಿಂದ ನೀ ಸ್ವಲ್ಪ ಕಾಣಿಸ್ಕೊಳ್ತಾ ಇದ್ದಿ ಇಲ್ಲಿವರೆಗೆ.
ಅ ಹ್ಮ್ ಆ ಆ ಹ್ಮ್ ಆ
ಹಾಗಾಗಿ ಇನ್ನೀ ರಗಳೆ ಬೇಡ, ಇದೊಂದು ಮುಗಿಸಲೇಬೇಕು ಎನ್ನುವ ಕಾರಣಕ್ಕೆ ನಾನು ಈ ದಿವಸ ಅಂತ ಘನವಾಕ್ಯವನ್ನು ಹೇಳಿ ಬಂದದ್ದು.
ಆ ಆ ಆ ಎ
ಆಮೇಲೆ ನೀನಪ್ಪ ವೀರಾಧಿ ವೀರ ಭಾರ್ಗವೇಂದ್ರನಂಥವರನ್ನು ಕರೆಸಬೇಕು, ಅಷ್ಟು ದೊಡ್ಡದೆಂಥದ್ದು ಇಲ್ಲ.
ಹ್ಮ್ ಆ ಆ
ಚಿತ್ರಸೇನನೆನ್ನುವಂತಹ ಗಂಧರ್ವ ನಿಮ್ಮೊಡೆಯನಾದಂತಹ ಕೌರವೇಶ್ವರನನ್ನ ನಾಗಪಾಶದಲ್ಲಿ ಬಂಧಿಸಿ ಎಳೆದೊಯ್ತಾ ಇರುವಂತಹ ಸಂದರ್ಭ.
ಹ್ಮ್ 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 ಆ ಏನ್ ಮಾಡ್ತೆ?
ನೀನೇನ್ ಮಾಡ್ತಾ ಇದ್ದಿ? ನೀನು ಎಲ್ಲಿದ್ದಿ?
ಆ ಆ
ಅಲ್ಲಿಯವರೆಗೆ ಕೌರವನಿಗಾಗಿ ತನ್ನದೆಲ್ಲವೂ ಮೀಸಲು, ಅವನ ಏಳಿಗೆಯ ತನ್ನ ಉಸಿರು ಎನ್ನುವುದಾಗಿ ಹೇಳಿಕೊಂಡಿರುವಂತಹ ನೀನು ಜೀವಗಳ್ಳನಾಗಿ ಅಲ್ಲಿಂದ ಓಡಿ ತಪ್ಪಿಸಿಕೊಂಡವಲ್ವೇನು?
ಆ ಹ್ಮ್ ಆ ಈಗ ಇಪ್ಪತ್ತೇಳು ಮಂದಿ ಕೌರವಾದಿಗಳನ್ನು ಕಟ್ಟಿ ಭೂಮಿಯಲ್ಲಿ ನಿಲ್ತಿದ್ರೆ ಒಂದು ವಿಷಯ ಬೇರೆ.
ಹಾ,
ತನ್ನ ರಥಕ್ಕೆ ಹಾಕಿ ವ್ಯೋಮ ಮಾರ್ಗದಲ್ಲಿ ಏರುವುದಕ್ಕೆ ಆರಂಭ ಮಾಡಿದ.
ಹೌದು,
ಆಗ ಆಚಾರ್ಯ ಭೀಷ್ಮರ ಮೂಲಕವಾಗಿ ಈ ವಿಷಯವನ್ನು ಪರಿಹರಿಸಬೇಕು ಅಂತ ಹೇಳಿ ನಾವು ವಿಷಯ ಮುಟ್ಟಿಸುವುದಕ್ಕೆ ಹೋದ್ರೆ ನಿನ್ ಅಲ್ಲೆಂಥದ್ದು ಬೇರೆ ಯಾಕಾಗುದು ಅಂತ ಇಲ್ಲ.
ಹಾ, ಬೇರೆ ಬೇರೆ ಅಲ್ಲ, ಬೇರೆ ಜನ ಯಾರಿರ್ಲಿಲ್ಲ. ಈ ವಿಷಯ ಮುಟ್ಟಿಸ್ಲಿಕ್ಕೆಲ್ಲ ನೀನೇ ಹೋಗುವುದಾ? ಹಾ
ಅಂತ ವಿಷಯವನ್ನು ಅಂಥವರೇ ಬರಬೇಕು.
ಹಾ ಹಾ
ದೇವತೆಗಳು ಎಲ್ಲ ನಿಮ್ಮ ನಾಟಕ ಗೊತ್ತುಂಟ.
ಅಲ್ಲ ನಾ
ಒಂದು ಕಡೆಯಿಂದ ನನ್ನಲ್ಲಿ ಕೇಳಿ ಪಡೆಯುವುದಕ್ಕೆ ನಿನ್ನ ಅಪ್ಪ ನನ್ನ ಕವಚವನ್ನು ಕತ್ತರಿಸಿಕೊಂಡೋದವ ನಿನ್ನ ಅಪ್ಪನೇ, ಗೊತ್ತಾಯ್ತಲ್ಲ.
ಹಾ ಹಾ ಹೌದಪ್ಪ, ಹೌದ. ಯಾಕೆ ಯಾಕೆ
ನಿನ್ನನ್ನು ಗೆಲ್ಲಿ ನಿನ್ನನ್ನು ಗೆಲ್ಲಿಸುವುದಕ್ಕಾಗಿ ಎಷ್ಟು ಜನ ನಮ್ಮ ವಿರುದ್ಧ ಇದ್ದಾರೆ ಗೊತ್ತುಂಟ.
ಛೇ, ಈ ಇವತ್ತು ಹಾಗೆ.
ನೀನೊಬ್ಬ ಗೆಲ್ಲಬೇಕು ಅಂತ. ಈ ಈ ಪ್ರಪಂಚದಲ್ಲಿ ಪಾರ್ಥ ಎನ್ನುವ ಶಿಶು ಇಷ್ಟು ಬೆಳೆದದ್ದೇ ಬಾಕಿದ್ದವರ ಕೊಡುಗೆಯಿಂದ, ನಿನ್ನದೆಂಥದ್ದೂ ಇಲ್ಲ ಇಲ್ಲಿ.
ಆ ನಾನು ಅದನ್ನ ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತೇನೆ.
ಆ
ಬಾಕಿ ಉಳಿದವರ ಕೊಡುಗೆ, ಅವರ ಆಶೀರ್ವಾದ ನನ್ನನ್ನು ಈ ಕ್ಷೇತ್ರದಲ್ಲಿ ಇಷ್ಟು ಬೆಳೆಸಿದೆ.
ಹ್ಮ್ ಆ ಸರಿ.
ಒಂದು ನೆನಪಿಟ್ಟುಕೋ, ನಿನ್ನಂಥವನಿಗೂ ಸ್ವಲ್ಪ ತಲೆ ಬಿಸಿ ಬರುವುದಿದ್ರೆ ನಾನೇ ಎನ್ನುವುದು ಮರಿಬೇಡ ಯಾವತ್ತಿಗೂ.
ಆ ಆ ನಮಗೇನೂ ತಲೆಬಿಸಿ ಬರುವುದು. ಒಂದು ಮಾತು ಮಾತ್ರ ನಿನಗೆ ಹೇಳಿಯೇ ನಾನು ಮುಂದುವರಿಯುವುದು.
ಹೇಳು.
ನಿನಗೂ ನನಗೂ ವೈರ ಯಾಕೆ ಅಂತ ನಿನಗೆ ಗೊತ್ತುಂಟಾ?
ಗೊತ್ತಪ್ಪ, ನೀನು ನನ್ನ ಪ್ರತಿಸ್ಪರ್ಧಿಯಾದದ್ದು ಆ ದಿವಸ ವಿದ್ಯಾ ಪರೀಕ್ಷಾ ರಂಗದಲ್ಲಿ ನಾನೇ ನನ್ನ ಪ್ರಕಟಪಡಿಸಿದ್ದೇನು, ನಾನೇ ನನ್ನ ಪ್ರಸ್ತುತಪಡಿಸಿದ್ದೇನು.
ಯಾಕೆ ಯಾಕೆ ಅಂತ? ಹ್ಮ್ ಹ್ಮ್ ಹ್ಮ್
ನನಗೆ ಸ್ಪರ್ಧಿಯಾಗಿ ನೀನು ಅದನ್ನೇ ಪ್ರಸ್ತುತಪಡಿಸಿದೆ.
ಈಗ
ಪಾರ್ಥನಿಗೆ ಸರಿ ಮಿಗಿಲೆನಿಸುವಂತಹ ಒಬ್ಬ ವೀರ ಇದ್ರೆ, ಯಾಕೆಂದ್ರೆ ನನ್ನ ಮೇಲೇನು ಹಳೆ ಹಗೆತನ ಇರ್ಬೋದು ನಿನಗೆ.
ಯಾಕೆ ಯಾಕೆ ಏನೂ ಇಲ್ಲ, ಏನು ಅದಕ್ಕೆ ಉತ್ತರ ಕೇಳಿ.
ಮತ್ತೆಂಥದ್ದು ಏನು?
ಯಾವ ಗುರುಗಳು ನನಗೆ ಕಲಿಸುವುದಿಲ್ಲ ಅಂತ ಮಠದಿಂದ ಹೊರಗೆ ಹಾಕಿದ್ರು, ಅಂತಹ ಗುರುಗಳ ಮಠದಲ್ಲೇ ತಯಾರಾದವನೊಬ್ಬ ನೀನು ಮಾತ್ರ ಅಲ್ಲ, ಅದೇ ಗುರುದ್ರೋಣರು ಪಾರ್ಥನೇವೋ ಧನುರ್ಧರಃ ಅಂತ ಹೇಳಿದರು.
ಹಾ ಹ್ಮ್ ಹ್ಮ್ ಹೇಳಿದ್ದಾರೆ. ಹಾ
ಹಾಗಾದ್ರೆ ಅವರ ಮಠದಲ್ಲಿ ಕಲಿತವರು ಮಾತ್ರ ಅಲ್ಲ, ಹೊರಗಡೆಯೂ ವಿದ್ಯಾಭ್ಯಾಸ ಮಾಡುವುದಕ್ಕೆ ಅವಕಾಶ ಇದೆ.
ಹಾ ಹಾ
ಬೇರೆ ಜನರು ಗುರುಗಳಾಗಿ ಸಿಗ್ತಾರೆ, ಅವರಲ್ಲಿ ಕಲಿತ ವಿದ್ಯಾರ್ಥಿಗಳು ಅವರಿಗಿಂತ ಹೆಚ್ಚಿನ ಮಟ್ಟದಲ್ಲಿ ವಿಜೃಂಭಿಸುವುದಕ್ಕೆ ಸಾಧ್ಯ ಅಂತ ನಿನ್ನನ್ನು ನಾನು ಸ್ಪರ್ಧಿಯಾಗಿ ಆಯ್ಕೆ ಮಾಡಿಕೊಂಡದ್ದು.
ಹಾ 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 ಇನ್ನು
ಅರ್ಜುನನಲ್ಲಿ ನನಗೆ ದ್ವೇಷ ಅಲ್ಲ.
ಹಾಗ
ಅರ್ಜುನನಲ್ಲಿ ನನಗೆ ದ್ವೇಷ ಅಲ್ಲ.
ಆಯ್ತಪ್ಪ.
ಅರ್ಜುನ ಕಲಿತಿರುವಂತಹ ವಿದ್ಯೆಗೆ ಪ್ರೇರಣೆ ಗುರುದ್ರೋಣರು.
ಹೌದು.
ಗುರುದ್ರೋಣರು ಜಾತೀಯತೆಯ ನೆಪವನ್ನೊಡ್ಡಿ ನೀನು ಮಂತ್ರಾಸ್ತ್ರಕ್ಕೆ ಯೋಗ್ಯನಲ್ಲ ಅಂತ ನನ್ನನ್ನು ಹೊರಗೆ ಹಾಕಿ, ನಾನು ಎಲ್ಲಿಯೋ ಹೋಗಿ ಕಲಿತು ಬಂದು ನನಗೂ ಮಂತ್ರಾಸ್ತ್ರದ ಸಿದ್ಧಿ ಇದೆ ಅಂತ ಅವರ ಸಮ್ಮುಖದಲ್ಲಿ ತೋರಿಸುವುದಕ್ಕೆ ನಿನ್ನನ್ನು ನಾನು ಆಯ್ಕೆ ಮಾಡಿದೆ.
ಹ್ಮ್ ಹ್ಮ್ ಹಾ ನೀ ಈಗ ನನ್ನನ್ನು ಆಯ್ಕೆ ಮಾಡಿದ್ದು ನೀನೇ ಬಿಟ್ರೆ ನನಗೆ ಪ್ರತಿಸ್ಪರ್ಧಿ ನೀನು ಎನ್ನುವುದಾಗಿ ಬೇರೆ ಯಾರು ಆಯ್ಕೆ ಮಾಡಿದ್ದಲ್ಲ.
ನೀನವತ್ತು ಸಿಕ್ಕಲಿಲ್ಲ. ಆ ಬೇಡ, ಈ ಈಗ ನಿನ್ನನ್ನು ನಾನು ಆಯ್ಕೆ ಮಾಡಿದೆ.
ಹಾ, ನಿನ್ನ ಆಯ್ಕೆಗೆ ಯಾವ ಬೆಲೆ ಹೇಳು? ಹೌದು, ನಿಂತಿದ್ದೇನೆ.
ನೀನು ನನಗೆ ಎದುರು ನಿಲ್ಲಿಲ್ವಾ? ಬೆಲೆ ನೀನು ಕೊಟ್ಟದ್ದ ನಾನು ಕೊಟ್ಟದ್ದ?
ಯಾಕೆಂದ್ರೆ ಒಂದು ಬಾರಿ ನಿವಾರಿಸಬೇಕು ಅಂತ.
ಅದೇ ನಾನು ಹೇಳಿದ್ದು, ಬೆಲೆ ಇಲ್ಲ ಅಂತ ಹೇಳಬೇಡ, ಬೆಲೆ ಉಂಟು.
ಹಾ, ಅದು ಬೆಲೆ ಕೊಟ್ಟ ನೋಡು, ನಾವು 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 ಅಲ್ವೇ ಅಲ್ಲ, ನಾವು ಎದುರಿಸುವ ಎಲ್ಲರಿಗೂ ನಾವು ಬೆಲೆ ಕೊಡ್ತೇವೆ ಅಂತಲ್ಲ, ಕಿರಿಕಿರಿ ಬೇಡ ಅಂತ ಮುಗಿಸುವುದಷ್ಟೇ.
ಬೆಲೆ ಇಲ್ಲದೆ ಈಗ ನನಗೆ ಬೆಲೆ ಇಲ್ಲದೆ ಇದ್ದಿದ್ರೆ ಆ ಈಗ ಒಂದು ವಿಷಯಕ್ಕಾಗಿ ಎರಡೆರಡು ಸಲ ಪ್ರತಿಜ್ಞೆ ಮಾಡಿದವ ನೀನು.
ಹಾ, ಮಾಡಿದ್ದೇನೆ.
ನನ್ನನ್ನು ಕೊಲ್ತೇನೆ ಅಂತ ಎರಡನೇ ಸಲ ಪ್ರತಿಜ್ಞೆ.
ಹಾ,
ಕೇವಲ ಕಿರಿಕಿರಿ ಆಗುವುದಿದ್ರೆ ಮಾತ್ರ.
ಹ್ಮ್
ಈಗ ನಮಗೆ ಕಿರಿಕಿರಿ ಮಾಡುವುದು ಸುಮಾರು ಉಂಟು, ಅದಕ್ಕೆಲ್ಲ ಪ್ರತಿಜ್ಞೆ ಬೇಕಾ?
ಛೇ, ಎಲ್ಲ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಪ್ರತಿಜ್ಞೆ ಮಾಡ್ತಾರ.
ಅದನ್ನೇ ಹೇಳಿದ್ದು ನಾನು, ಸಣ್ಣದಲ್ಲ ದೊಡ್ಡದು ಅಂತ.
ಪ್ರತಿ ಪ್ರತಿಜ್ಞೆ ಮಾಡಿ ಯುದ್ಧ ಮಾಡುವುದಿದ್ರೆ ಅದೊಂದು ನಿರ್ಣಾಯಕ ಹಂತದಲ್ಲಿರಬೇಕು.
ಹ್ಮ್.
ಇವತ್ತು ನಿರ್ಣಾಯಕ ಅಂತ ತಿಳಿತೇನೆ.